ಎರಡೂ ಸದನದ ಬಿಜೆಪಿ ಶಾಸಕರ ಸಭೆಯನ್ನು ನಾವು ಮಾಡಿದ್ದೀರಿ. ನಮ್ಮ ಕೇಂದ್ರದ ಇನ್ಚಾರ್ಜ್ ರಾಧಾಮೋಹನ್ ಜಿ ಅವರು, ಲೋಕಸಭೆ ಇನ್ಚಾರ್ಜು ಅವರು ಈ ಸಭೆಗೆ ಬಂದಿದ್ದರು. ಅದೇ ರೀತಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ Vijayendra ಅವರು, ಬೊಮ್ಮಾಯಿಯವರು, ಶ್ರೀನಿವಾಸ್ ಪೂಜಾರರು ಮತ್ತೆಲ್ಲ ನಮ್ಮ ಶಾಸಕರು, MLC ಅವರು ಈ ಸಭೆಗೆ ಹಾಜರಾತಿ ಇದ್ದರು. ಪ್ರಮುಖವಾಗಿ ವಿಧಾನಸಭಾ ಅಧಿವೇಶನ ಕಳೆದ 8 ತಿಂಗಳಲ್ಲಿ ಈ ಸರ್ಕಾರ ದಾರಿ ತಪ್ಪಿದ ಸರ್ಕಾರ, ಕೊಟ್ಟ ಮಾತನ್ನು ಉಳಿಸ್ಕೊಂಡೇ ಇರೋವಂಥ ಸರ್ಕಾರ. ಇವತ್ತು ಅವರ ಕಾಂಗ್ರೆಸ್ ನಾಯಕರು ಹೇಳಿದ ರೀತಿ ಗಂಟಿಸಿ ಶಿವರಾಮ್ ಹಾಸನ್ನ 50% ಲೂಟಿ ಮಾಡ್ತಾ ಇರುವಂಥ ಸರ್ಕಾರ, ಬರದ ವಿಚಾರದಲ್ಲಿ ಕೇಂದ್ರದ ಮೇಲೆ ಗೂಬೆ ಕೂತಿಸಿ ಬಚಾವಾಗಕ್ಕೆ ನೋಡ್ತಾ ಇದ್ದಾರೆ. ರೈತರಿಗೆ ಒಂಚೂರು ಹಣ ಬಿಡುಗಡೆ ಮಾಡಿಲ್ಲ. ಮತ್ತು ಕಾನೂನು ಸುವ್ಯವಸ್ಥೆ ಅಂತೂ ಪಾತಾಳಕ್ಕೆ ಹೋಗ್ಬಿಟ್ಟಿದೆ ಕರ್ನಾಟಕದಲ್ಲಿ. ಮತ್ತೆ ಭಯೋತ್ಪಾದನಾ ಚಟುವಟಿಕೆಗಳು ತಲೆ ಎತ್ತಿದೆ. ರೇಪ್ ಘಟನೆಗಳು ದಿನನಿತ್ಯ ಪತ್ರಿಕೆಗಳಲ್ಲಿ ಬರ್ತಾ ಇದೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮೆಲ್ಲ ಶಾಸಕರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಪ್ರಮುಖವಾಗಿ ಅನುದಾನ, ಕಳೆದ 8 ತಿಂಗಳಲ್ಲಿ ಕೂಡ ಯಾವುದೇ ರೀತಿಯಾದಂಥ ಅನುದಾನಗಳನ್ನು ಬಂದಿಲ್ಲ. ನಮ್ಮ ಬಿಜೆಪಿ ಇದ್ದಾಗ ನಮ್ಮ ಸರ್ಕಾರದಲ್ಲಿ ಕೊಟ್ಟಂಥ ಅನುದಾನಗಳನ್ನೆಲ್ಲನೂ ಕೂಡ ವಾಪಸ್ ಪಡಿತಾ ಇದ್ದಾರೆ. ಟೆಂಡರ್ ಆಗಿರೋವು, ಕೆಲಸ ಶುರುವಾಗಿರೋವು ಕೂಡ ಸ್ಟಾಪ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಧ್ವನಿ ಎತ್ತುವಂಥದ್ರ ಬಗ್ಗೆ ಇವತ್ತು ಸವಿಸ್ತಾರವಾಗಿ ಚರ್ಚೆ ಆಯಿತು. ಒಟ್ಟಾರೆ ಈ ಸದನದಲ್ಲಿ ಒಗ್ಗಟ್ಟಾಗಿ ಒಟ್ಟಾಗಿ ಸರ್ಕಾರ ಮಾಡ್ತಾ ಇರುವಂಥ ತಪ್ಪುಗಳನ್ನು ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡುವಂಥ ತೀರ್ಮಾನ ಆಯಿತು. ಎಲ್ಲರೂ ವಿಧಾನಸಭಾ ಅಧಿವೇಶನದಲ್ಲಿ ಭಾಗವಹಿಸುವಂಥ ಹಿಡಿದು ಹೋರಾಟದ ಮುಖಾಂತರ ಯಾವ್ಯಾವ ವಿಚಾರವನ್ನು ಹೋರಾಟದಲ್ಲಿ ನಾವು ತೆಗೆದುಕೊಳ್ಳಬೇಕು ಅನ್ನೋದ್ರ ಬಗ್ಗೆನೂ ಚರ್ಚೆ ಆಯಿತು. ಒಟ್ಟಾರೆ ಒಳ್ಳೆಯ ಚರ್ಚೆ ಆಗಿದೆ. ಈ ಬಾರಿ ಅಧಿವೇಶನದಲ್ಲಿ ಸರ್ಕಾರದ ಲೋಪದೋಷಗಳನ್ನು ಜನರ ಮುಂದೆ ಇಡುವಂಥದ್ದು, ಸರ್ಕಾರದ ಭ್ರಷ್ಟಾಚಾರಗಳನ್ನು ಜನಗಳ ಮುಂದೆ ಇಡುವಂಥ ಕೆಲಸವನ್ನು ಇವತ್ತು ಶಾಸಕಾಂಗ ಪಕ್ಷದಲ್ಲಿ ತೀರ್ಮಾನ ಆಗಿದೆ.